ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ರಾಜ್ಯ ಕಾರ್ಯಕಾರಿಣಿ ಸಭೆಯ ನಿರ್ಣಯದಂತೆ ಸೆಪ್ಟೆಂಬರ್ 26ರಿಂದ ಅನಿರ್ದಿಷ್ಟಾವಧಿ ಅವಧಿಗೆ ಕೆಲಸ ಸ್ಥಗಿತಗೊಳಿಸಿ ಮುಷ್ಕರಕ್ಕೆ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ಇಂಡಿ ತಾಲೂಕಿನಲ್ಲಿಯೂ ಮುಷ್ಕರ ನಡೆಸಲಾಗ್ತಿದೆ. ಗ್ರಾಮಾಡಳಿತ ಅಧಿಕಾರಿಗಳು ಕಪ್ಪು ಪಟ್ಟಿ ಕಟ್ಟಿಕೊಂಡು ತಾಲೂಕು ಆಡಳಿತ ಸೌಧದ ಎದುರು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುತ್ತಿದ್ದಾರೆ. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಇಲಾಖೆಯಿಂದ ಅಭಿವೃದ್ಧಿಪಡಿಸಿರುವ ಮೊಬೈಲ್ ವೆಬ್ ತಂತ್ರಾಂಶಗಳ ಮೂಲಕ ಕರ್ತವ್ಯ ನಿರ್ವಹಿಸಲು ನಿರಂತರವಾಗಿ ಕೆಲಸ ಮಾಡಲು ಒತ್ತಡ ಹೇರಲಾಗ್ತಿದೆ. ಆದರೆ ಇದಕ್ಕೆ ಅಗತ್ಯವಿರೋ ಮೊಬೈಲ್, ಲ್ಯಾಪ್ಟಾಪ್, ಇಂಟರ್ನೆಟ್ ಹಾಗೂ ಸ್ಕ್ಯಾನರ್ಗಳನ್ನು ಒದಗಿಸದೆ ಕರ್ತವ್ಯ ನಿರ್ವಹಿಸುವಂತೆ ಒತ್ತಡ ಹೇರ್ತಿರೋದ್ರಿಂದ ಗ್ರಾಮ ಆಡಳಿತ ಅಧಿಕಾರಿಗಳು ಹಿಂಸೆ ಅನುಭವಿಸುತ್ತಿದ್ದಾರೆ ಎನ್ನಲಾಗಿದೆ. ಇದೀಗ ಪ್ರತಿಭಟನಾಕಾರರ ಪ್ರಮುಖ ಬೇಡಿಕೆಗಳೇನು ಅನ್ನೋದಾದ್ರೆ, ತಾಂತ್ರಿಕ ಹುದ್ದೆಗಳಿಗೆ ನೀಡೋ ವೇತನ ಶ್ರೇಣಿ ನೀಡಬೇಕು, ಕಚೇರಿ ಗುಣಮಟ್ಟದ ಮೊಬೈಲ್ ಡೇಟಾ ಸಿಮ್ ನೀಡಬೇಕು, ಪ್ರಿಂಟರ್ ಹಾಗೂ scanner, laptop, Google Chrome book ಒದಗಿಸಬೇಕು, ಸರ್ಕಾರಿ ರಜಾ ದಿನಗಳಂದು ಮೆಮೊ ಕೊಡೋ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು. ಅಲ್ಲದೆ ಅಂತರ್ಜಿಲ್ಲಾ ವರ್ಗಾವಣೆ ನಿಯಮ 16A ಉಪಖಂಡ 2 ಮರು ಸೇರ್ಪಡೆ ಮಾಡಬೇಕು, ಪತಿ ಪತ್ನಿ ವರ್ಗಾವಣೆ ಪ್ರಕರಣವನ್ನ ಪರಿಗಣಿಸಬೇಕು, ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಯನ್ನ ಆಹಾರ ನಿರೀಕ್ಷಕ ಹುದ್ದೆಗೆ ಪದೋನ್ನತಿ ಮಾಡಬೇಕು, ಪ್ರಯಾಣ ಭತ್ಯೆಯನ್ನ 500ರಿಂದ 3000 ರೂಪಾಯಿಗಳಿಗೆ ಏರಿಸಬೇಕು ಇತ್ಯಾದಿ ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಕೆಲಸವನ್ನ ಸ್ಥಗಿತಗೊಳಿಸಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ.
ಸೌಲಭ್ಯಗಳ ಬಗ್ಗೆ ಗ್ರಾಮಾಡಳಿತ ಅಧಿಕಾರಿಗಳ ಸುಸಜ್ಜಿತ ಕಚೇರಿ, ಉತ್ತಮ ಗುಣಮಟ್ಟ ಟೇಬಲ್ ಮತ್ತು ಕುರ್ಚಿ ಮತ್ತು ಅಲ್ಮೇರಾ, ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ಫೋನ್, 12 GB, 255 GB CUG SIM ಮತ್ತು data, Google Chrome book, laptop, printer ಮತ್ತು ಸ್ಕ್ಯಾನರ್.
ಈ ವೇಳೆ ಮಾತನಾಡಿದ ಅಧಿಕಾರಿಗಳು,
ಮತ್ತೇನು ಬೇಡಿಕೆ ಅದಾವ ಸರ್?
ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಮೊಬೈಲ್ ತಂತ್ರಾಂಶಗಳ ಕೆಲಸದ ವಿಚಾರವಾಗಿ ಇದುವರೆಗೆ ಆಗಿರುವ ಎಲ್ಲ ಅಮಾನತುಗಳನ್ನು ತಕ್ಷಣವೇ ರದ್ದುಪಡಿಸಬೇಕು. ಇದರ ಬಗ್ಗೆ ಆಗುವುದು. KCSR ನಿಯಮಾವಳಿಯಂತೆ ಸರ್ಕಾರಿ ರಜಾ ದಿನಗಳಲ್ಲಿ ಕರ್ತವ್ಯಕ್ಕೆ ಮೆಮೊ ಹಾಕೋದು, ಅಂದರೆ ಕೆಲಸಕ್ಕೆ ಕರೆಯುತ್ತಿರುವುದು. ಆಮ್ಯಾಗ ಅಂತರ್ ಜಿಲ್ಲಾ ಪತಿ ಪತ್ನಿ ಪ್ರಕರಣಗಳ ವರ್ಗಾವಣೆ ಚಾಲನೆ ನೀಡಿ ಅಂತಿಮ ಆದೇಶಕ್ಕಾಗಿ ಬಾಕಿ ಇರುವ ಪ್ರಕರಣಗಳು ವರ್ಗಾವಣೆ ಆದೇಶ ನೀಡುವ ಬಗ್ಗೆ ಇನ್ನೂ ಅನೇಕ ಬೇಡಿಕೆಗಳದಾವು.
ಸರ್, ಈಗ ನಿಮ್ಮ
ಪೂರ್ಣ ಪ್ರಮಾಣದ ಬೇಡಿಕೆಗಳ ಈಡೇರುವವರೆಗೂ ಮುಷ್ಕರವನ್ನು ಮುಂದುವರಿಸುವುದು.
ಜಿಲ್ಲೆ ಒಳಗೆ ಏನು ಮಾಡ್ಲತ್ತೀರೇನು ಸರ್?
ಹಾ, ಜಿಲ್ಲಾ ಮಟ್ಟದಲ್ಲೂ ಐತಿ, ರಾಜ್ಯ ಮಟ್ಟದಲ್ಲೂ ಐತಿ, ಎಲ್ಲ ತಾಲೂಕು ಘಟಕದಾಗೂ.
ಏನೋ ಮೊಬೈಲ್ ಒಳಗಿನ ವೆಬ್ ಅಪ್ಲಿಕೇಶನ್ಗಳು ತೆಗಿಬೇಕಂತ ಹೇಳಿದ್ರಲ್ಲ, ಅವು ಯಾವ್ಯಾವ ಸರ್?
ಅವು ಸಂಯೋಜನೆ app, e office, Aadhaar seeding, land beat, Bagar Hukum, ಹಕ್ಕು ಪತ್ರ, ನಮೂನೆ 1ರಿಂದ 5ರ ವೆಬ್ ಅಪ್ಲಿಕೇಶನ್, ಪಾವತಿ ಆಂದೋಲನ, ಸಂರಕ್ಷಣೆ, ಬೆಳೆ ಕಟಾವು ಮೊಬೈಲ್ ಆ್ಯಪ್, CVGL app, Navodaya, Garuda app, Bhoomi, elect one, voter help line, ಬೆಳೆ ಸಮೀಕ್ಷೆ, ಬೆಳೆ ಸಮೀಕ್ಷೆಯ ಅನುಮೋದನೆ ವೆಬ್ ಆ್ಯಪ್, PM Kisan web app, ಕೃಷಿ ಗಣತಿ, ನೀರಾವರಿ ಗಣತಿ, ದಿಶಾಂಕ.
ಸರ್, ಈ ಒಟ್ಟು ವೆಬ್ಗಳದಾಗ ನೀವು ಎಷ್ಟು ತಿಂಗಳು ಕೆಲಸ ಮಾಡ್ರಿ ಸರ್ ಈಗ ಟೋಟಲ್?
ಇದರಲ್ಲಿ ನಡೆದವಲ್ಲ, ನಿರಂತರ ಇದರಲ್ಲೇ ಕೆಲಸ ನಡೆದವಿ.
ಈಗ ನಿಮ್ಗೆ ಅದ್ರೊಳಗೆ ಆಗಲ್ಲಾಗೈತಿ, ಲ್ಯಾಪ್ಟಾಪ್ ಬೇಕು.
ಹಾ, ಇದು ಒತ್ತಡ ಜಾಸ್ತಿ ಆಗಿಲ್ಲ.
ಒತ್ತಡ ಅಂದ್ರೆ ಯಾವ ರೀತಿ ಆತ, ಸ್ವಲ್ಪ ಬಿಡಿಸಿ ಹೇಳ್ತೀರಿ?
ಈಗ
ಎಲ್ಲಕ್ಕೂ ಒಂದೇ ಒಂದೇ ಟೈಮ್ ಲೈನ್ ಕೊಡ್ತಾ ಇದ್ದಾರೆ.
ಹಾಂ ರೀ.
ಎಲ್ಲ ಆ್ಯಪ್ಗಳನ್ನು ಒಂದೇ ಟೈಮ್ ಲೈನ್ ಒಳಗೆ ಮಾಡ್ಬೇಕನ್ನೋದು ಒತ್ತಡ ಬರ್ತಾ ಇದೆ.
ಹಾಂ.
ಅಟ್ಲೀಸ್ಟ್ ಒಂದಾಗಣ ಒಂದು ಮಾಡಿ ಅದನ್ನು ಯಶಸ್ವಿಗೊಳಿಸ್ರೆ, ಅದಕ್ಕೆ ಸಮರ್ಪಕ ತರಬೇತಿ ಕೊಟ್ಟು ಮಾಡಿದರೆ ಆಗ್ತದೆ.
ಹ್ಞೂ.
ಇಲ್ಲ, ಎಲ್ಲ ಆ್ಯಪ್ಗಳನ್ನು ಒಂದೇ ರೀತಿ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ನೀವು ಇದನ್ನು ಮಾಡಲೇಬೇಕು ಅನ್ನೋ ಕಡ್ಡಾಯವಾಗಿ ಒತ್ತಡ ಹೇರ್ತಾ ಇರೋದ್ರಿಂದ ಪ್ರಗತಿನೂ ಆಗಂಗಿಲ್ಲ, ಮಾನಸಿಕ ಒತ್ತಡಕ್ಕೂ ಒಳಗಾಗ್ತಾ ಇದ್ದಾರೆ.
ಒಂದೇ ಸತಿ. ತಮ್ಮ ಹೆಸರು? ನನ್ನ ಹೆಸರು ಎಸ್ ಗೊಟ್ಯಾಳ್, ಉಪ ತಹಸೀಲ್ದಾರ್, ಬಳ್ಳೊಳ್ಳಿ.
ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತದಾರರ ಸಂಘ ಕೇಂದ್ರ ಸಂಘ ಬೆಂಗಳೂರು ಇವರೊಂದು ಅನಿರ್ದಿಷ್ಟವಾದ ಮುಷ್ಕರವನ್ನು ಹಮ್ಮಿಕೊಂಡಿರ್ತಾರೆ. ಅದರ ಉದ್ದೇಶ ಏನಂದ್ರೆ, ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಸರಿಯಾಗಿ ಮೂಲಭೂತ ಸೌಕರ್ಯಗಳು ಹಾಗೂ ಅವ್ರ ಮೇಲೆ ಆಗಿರುವಂಥ ಮಾನಸಿಕ ಕಿರುಕುಳವನ್ನು ಕಡಿಮೆ ಮಾಡೋ ಸಲುವಾಗಿ ಇವತ್ತಿನ ದಿವಸ ಎಲ್ಲ ರಾಜ್ಯಾದ್ಯಂತ, ಜಿಲ್ಲಾದ್ಯಂತ ಹಾಗೂ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಸಂಘ ಇವತ್ತಿನ ದಿವಸ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿರ್ತದೆ. ಇವತ್ತಿನ ದಿವಸ ನಮ್ಮ ತಾಲೂಕು ಘಟಕದಿಂದ ಈ ಮುಷ್ಕರದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದೆವು. ನಮ್ಮ ಜಿಲ್ಲಾ ಕಂದಾಯ ನೌಕರ ಸಂಘ ಸಹಿತ ಇದಕ್ಕೆ ಪೂರ್ಣವಾದ ಬಾಹ್ಯ ಬೆಂಬಲವನ್ನು ನೀಡಿರ್ತದೆ ಅನಿರ್ದಿಷ್ಟ ಮುಷ್ಕರಕ್ಕೆ. ಇವತ್ತಿನ ದಿವಸ ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳ ದಿವಸ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಬಹಳಷ್ಟು ತಾಂತ್ರಿಕ ಸಮಸ್ಯೆಗಳು ಭಾಳ ಅದಾವೆ. 21 ಆ್ಯಪ್ಗಳ ಮುಖಾಂತರ ಕೆಲಸ ಮಾಡ್ಬೇಕಾಗಿದೆ ನಿತ್ಯ. ಇವತ್ತಿನ ದಿವಸ ಇನ್ಕಮ್ ಆಗಿರ್ಬೋದು, ಕಾಸ್ಟ್ ಆಗಿರ್ಬೋದು, ಎಲ್ಲ ಸರ್ಟಿಫಿಕೇಟ್ ಸಹಿತ ಮೊಬೈಲ್ದಾಗೆ ಕೊಡುವಂತಾರೆ. ಯಾವುದೇ ಮೊಬೈಲ್ಗೆ ಸರ್ಕಾರದಿಂದ ಯಾವುದೇ ಮೊಬೈಲ್ ಸರ್ಕಾರ ನೀಡಿಲ್ಲ, ಮೊಬೈಲ್ಗೆ ಬೇಕಾದಂಥ ಡಾಟಾ ನೀಡಿಲ್ಲ, ಮೊಬೈಲ್ಗೆ ಬೇಕಾಗಿರುವಂಥ ಯಾವುದೇ ಥರ ಸಿಮ್ಗಳನ್ನು ಕೊಟ್ಟಿಲ್ಲ. ಎಲ್ಲ ಸ್ವಂತ ಖರ್ಚಿನಿಂದ ಸಹಿತ ಗ್ರಾಮ ಲೆಕ್ಕಾಧಿಕಾರಿ ಮಾಡ್ಲಕತ್ತಾರ. ಗ್ರಾಮ ಲೆಕ್ಕಾಧಿಕಾರಿ ಒಂದು ಇರ್ಲಿಕ್ಕಂತ ಒಂದು ಕೊಠಡಿ ವ್ಯವಸ್ಥೆ ಇಲ್ಲ, ಆಮೇಲೆ ಟೇಬಲ್, ಕುರ್ಚಿ, ಯಾವುದೇ ಮೂಲಭೂತ ಸೌಕರ್ಯ ಇರೋದ್ರಿಂದ ಬಹಳಷ್ಟು ತೊಂದರೆ ಆಗ್ಲಕತ್ತದ. ಆಮೇಲೆ ಗ್ರಾಮ ಲೆಕ್ಕಾಧಿಕಾರಿ ಇನ್ನೊಂದು ಸಮಸ್ಯೆ ಏನದ ಅಂದ್ರೆ, ಅವ್ರಿಗೆ ಇನ್ನೂ ತನ ಆದ್ರೂ 15 ವರ್ಷದಿಂದ ಆದ್ರೂ ಪ್ರಮೋಷನ್ ನೀಡ್ತಾ ಇಲ್ಲ. ಹಾಗೂ ಪತಿ ಪತ್ನಿ ಒಂದು ವಿಷಯದಲ್ಲಿ ಒಂದು ವರ್ಗಾವಣೆ ಸಹಿತ ನಮ್ಮ ಇಲಾಖೆಯವ್ರು ಮಾಡ್ತಾ ಇರೋದ್ರಿಂದ, ಮತ್ತು ಇನ್ನೂ ಹೇಳ್ಬೇಕಂದ್ರೆ ಬಹಳಷ್ಟು ಗ್ರಾಮ ಲೆಕ್ಕಾಧಿಕಾರಿಗಳು ಇದರಿಂದ ಮಾನಸಿಕ ಖಿನ್ನತೆಗೊಳಗಾಗಿ ಆರಾಮ್ ತಪ್ಪಲಕತ್ತದ. ಕೆಲವೊಬ್ಬರು ಹಾರ್ಟ್ ಅಟ್ಯಾಕ್ ಆಗಿ ಶಂಕರ ಒಂದ್ ಎರಡು ಮೂರು ಪ್ರಕರಣಗಳಲ್ಲಿ ಅವರು ಮೈತ್ರಾಗಿರ್ತಾರ. ಇಂಥ ಎಲ್ಲ ಪ್ರಕರಣಗಳಿರೋದ್ರಿಂದ ಬಹಳಷ್ಟು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಮಾನಸಿಕ ತೊಂದರೆ ಇರೋದ್ರಿಂದ ಇವತ್ತಿನ ದಿವಸ ಒಂದು ಮುಷ್ಕರವನ್ನ ಹಮ್ಮಿಕೊಂಡಿದ್ದಾರೆ. ಅದರಂತೆ ರಾಜ್ಯದ ಇವತ್ತಿನ ದಿವಸ ಬಹಳಷ್ಟು ಜನ ಪುಂಡು ಪೋಖರಿಯನ್ನು ಮಾಡ್ಲಕತ್ತಾರ, ಗ್ರಾಮ ಲೆಕ್ಕಾಧಿಕಾರಿ ಹಲ್ಲೆ ಮಾಡ್ಲಕತ್ತಾರ. ಹಲ್ಲೆ ಮಾಡಿ ಅವ್ರ ಮ್ಯಾಲ ದೌರ್ಜನ್ಯ ಎಸಗತಕ್ಕಂಥ ಪ್ರಕರಣಗಳ ಸಹಿತ ರಾಜ್ಯ ತುಂಬ ಬಹಳಷ್ಟು ಆಗಿರೋದ್ರಿಂದ ಅವೆಲ್ಲ ಇವತ್ತಿನ ದಿವಸ ನಮ್ಮ ಗ್ರಾಮ ಲೆಕ್ಕ ಸಂಘ ತಾಲೂಕು ಆಡಳಿತದಿಂದ ಏನು ಹಮ್ಮಿಕೊಂಡಿರ್ತೀವಿ, ಈ ಮುಷ್ಕರದಲ್ಲಿ ಏನು ಬೇಡಿಕೆಗಳಿದಾವ ಎಲ್ಲ ಬೇಡಿಕೆ ಈಡೇರ್ಬೇಕಂತೇಳಿ ಇವತ್ತಿನ ದಿವಸ ನಾವೇನದ ತಾಲೂಕಾ ಒಂದು ಗ್ರಾಮ ಲೆಕ್ಕ ಸಂಘದಿಂದ ಕರೆ ಕೊಟ್ಟಿರ್ತಾರೆ. ಅದಕ್ಕೆ ನಮ್ಮ ಕಂದಾಯ ನೌಕರರ ಇಲಾಖೆಯಿಂದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿ ಎಲ್ಲರ ಅದರಂತೆ ನಮ್ಮ ಗ್ರಾಮ ಲೆಕ್ಕಾಧಿಕಾರಿ ಸಂಘ ಎಂದೇ ಅಲ್ಲ, ಕಂದಾಯ ನೌಕರ ಸಂಘ, SDC, FDCಗಳ ಸಂಘ, ಗ್ರಾಲೆ ಸಂಘ, ಆಮೇಲೆ RI ಸಂಘ, ಹಿಂಗೆ ಯಾವುದೇ ಇರಲಿ, ಒಟ್ಟು ಎಲ್ಲ ಟೋಟಲ್ ಕಂದಾಯ ಸಂಘದಿಂದ ನಾವು ಇವತ್ತಿನ ದಿವಸ ಒಂದು ಒಂದು ಅನಿರ್ದಿಷ್ಟ ಮುಷ್ಕರವನ್ನು ಹಮ್ಮಿಕೊಂಡಿದ್ದು. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಎಲ್ಲರಿಗೆ ಯಾವುದೇ ಬೇಸಿಕ್ ಫೆಸಿಲಿಟಿ ಇರೋದ್ರಿಂದ ಇಷ್ಟೊಂದು ಸಮಸ್ಯೆ ಆಗ್ಲಕತ್ತವೆ. ಆದ್ದರಿಂದ ಇವತ್ತಿನ ದಿವಸ ನಾವು ಒಂದು ಮನವಿಯನ್ನು ನಾವು ರಾಜ್ಯದಂತ ಎಲ್ಲ ಕಡೆ ಕೊಡ್ತೇವೆ. ಇವತ್ತಿನ ದಿವಸ ಇಲ್ಲಿ ಮಾಡ್ತೇವೆ. ನಾಳೆ 27ನೇ ತಾರೀಕಿನ ದಿವಸ ಜಿಲ್ಲಾ ಸಂಘದಾಗ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡ್ತೇವೆ. ಅದು ಆದ ನಂತರ ರಾಜ್ಯಾದ್ಯಂತ ಒಂದು ಫ್ರೀಡಮ್ ಪಾರ್ಕ್ನಲ್ಲಿ ಡೇಟ್ ಕೊಡ್ತಾರೆ ಅಂದ್ರೆ ನಮ್ಮ ಅಧ್ಯಕ್ಷರು ಅದು ಯಾವಾಗ ಡೇಟ್ ಕೊಡ್ತಾರೆ ಮತ್ತೆ ರಾಜ್ಯಾದ್ಯಂತ ನಾವು ಮುಷ್ಕರವನ್ನು ಮಾಡ್ತೇವೆ.
ಕೂಡಲೇ ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಸಾರ್ವಜನಿಕ ಮತ್ತು ಸರ್ಕಾರಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲು ಸರ್ಕಾರ ಅನುವು ಮಾಡಿಕೊಡಬೇಕೆಂದು ಮನವಿ ಮಾಡಿದರು.